ನಿಮ್ಮ ಸರ್ವೇಲೇ ಹೇಳ್ತಾ ಇದೆ ನಾವು ಗೆಲ್ಲುವುದಿಲ್ಲ ಅಂತ, BJPಯವ್ರು ಗೆಲ್ಲುವುದಿಲ್ಲ ಅಂತ. ಹಿಂದೆ ನಮ್ಗೆ ಹೇಳ್ತಿದ್ರು 3 4 ಬರ್ತಾರೆ ಅಂತ ಕೆಲವು ಪೇಪರಲ್ಲಿ ಬರ್ಸಿದ್ರು. ಇಲ್ಲಿ ಅವ್ರದ್ದೇನೋ ಬರೀತಾರಪ್ಪ. ನಿಮ್ಮ ಕ್ಯಾಂಡಿಡೇಟ್ಗಳು ಗೆಲ್ತಾರೆ ಅಂದಿದ್ರೆ why you change 14 candidates in Karnataka? 14 ಜನನೋ 13 ಜನನೋ ಬದಲಾವಣೆ ಮಾಡಿದ್ರಲ್ಲ ಕ್ಯಾಂಡಿಡೇಟು, ಹಂಗೆ ಅವ್ರ ಮಖ ನಡೀತಿರ್ಲಿಲ್ವಾ? ಅವ್ರು ಗೆಲ್ತಿರ್ಲಿಲ್ವಾ? ನಿಮ್ಮ MP ಭಾಳ ಶುದ್ಧವಾಗಿದ್ದಾರಲ್ಲ, ಒಳ್ಳೆ ಆಡಳಿತ ಕೊಟ್ಟಿದ್ಮೇಲೆ ನೀವು ಯಾಕೆ ಅವ್ರು ಚೇಂಜ್ ಮಾಡಿದ್ರಿ? ಯಾಕೆ ಸದಾನಂದ ಗೌಡರು ಚೇಂಜ್ ಮಾಡಿದ್ರಿ? ಯಾಕೆ ಶೋಭಾ ಕಂಗೆ ಗೋ ಬ್ಯಾಕ್ ಅಂತ ಕಳಿಸಿದ್ರಿ? ಯಾಕೆ ಪ್ರತಾಪ್ ಸಿಂಹನ್ ತೆಗೆದ್ರಿ? ಕರಡಿ ಸಣ್ಣನ್ಗೆ ಯಾಕೆ ತೆಗೆದ್ರಿ? ಕಟೀಲ್ ಪ್ರೆಸಿಡೆಂಟ್ನೇ ಯಾಕೆ ಬಿಟ್ರಿ? ಶ್ರೀನಿವಾಸ್ ಪ್ರಸಾದ್ನ ಯಾಕೆ ಮನೇಲಿ ಕುಣಿಸಿದ್ರಿ? ಒಂದು ಕುರುಬ್ರಿಗೆ ಒಂದು ಸೀಟ್ ಕೊಟ್ಟಿಲ್ಲ. ಏನು ಸಾಮಾಜಿಕ ನ್ಯಾಯ? ಒಂದು ಅಲ್ಪಸಂಖ್ಯಾತರಿಗೆ ಒಂದು ಸೀಟ್ ಕೊಡಲಿಲ್ಲ. ಏನಿದು? ಯಾರು ಇರಲಿಲ್ವಾ? ಸೊ 100ಕ್ಕೂ ಹೆಚ್ಚಿಗೆ ಸೀಟನ್ನು 300 ಜನದಲ್ಲಿ ಈಗ ಹೊಸಾಗಿ ಚೇಂಜ್ ಮಾಡಿದ್ದೀರಿ, 100ಕ್ಕೂ ಹೆಚ್ಚು. ಅಲ್ಲಿ ಅರ್ಥ ನಿಮ್ಮ ಕ್ಯಾಂಡಿಡೇಟ್ ಗೆಲ್ತಿರ್ಲಿಲ್ಲ, ನಿಮ್ಮ ಪಾರ್ಟಿ ಬರ್ತಿರ್ಲಿಲ್ಲ. ಕಾರವಾರ MPನ ಚೇಂಜ್ ಮಾಡಿದ್ದೀರಿ, 5 ಬಾರಿ ಗೆದ್ದವ್ರನ್ನ ಚೇಂಜ್ ಮಾಡಿದ್ದೀರಿ. ಅಂದರೆ ನೀವು ವಾಪಸ್ ಬರುವುದಿಲ್ಲ, ನಿಮ್ಮ ಕ್ಯಾಂಡಿಡೇಟ್ಗಳ ಮಖಕ್ಕೆ ವೋಟ್ ಹಾಕೋದಿಲ್ಲ ಅನ್ನೋದನ್ನು ಖಾತ್ರಿ ಮಾಡಿಕೊಂಡು ನೀವು ಒಂದು ಹೊಸ ಪ್ರಯೋಗನ ತಾವು ಮಾಡ್ತಾಯಿದ್ದೀರಿ. ನೀವು ಮಾಡ್ಕೊಳ್ಳಿ, ನಿಮ್ಮ ಪಾರ್ಟಿ ಬಿಟ್ಟಿದ್ದು. But you have accepted the defeat. BJP is going to lose the election. BJP will not get a good number. That is why you have change the candidate.